ಮ್ಯಾಗಿ ಮಾಡಕತ್ತೀನಿ ನೋಡ್ರಿ ಚಿಕ್ಕು ಮಿಕ್ಕುಗೋಸ್ಕರ. ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಎಲ್ಲರೂ ಹ್ಯಾಂಗಿದ್ದೀರಿ? ಆರಾಮಿದ್ದೀರಿಲ್ಲ? ಆ್ಯಕ್ಚುಲ್ದಾಗ ಅವ್ರಿಬ್ರು ಹೋಗ್ಯಾರ ಸ್ಕೂಲಿಗೆ ರೀ. ಅವ್ರಿಬ್ರು ಚಾ ಮತ್ತು ಬಿಸ್ಕಿಟ್ ಎಲ್ಲ ತಿನ್ಕೇಸಿನ ಹೋಗ್ಯಾರ. ಅವ್ರ ಪಪ್ಪ ಬಿಟ್ಟು ಬಂದಿರು. ನನಗೆ ಮತ್ತೆ ಕೈ ಉಬ್ಬದ, ನನ್ನ ಮತ್ತೆ ಕೈ ಹೊಡ್ತಾ ಕೊಡ್ಲಕತ್ತದ. ಹಂಗಂತ ಏನೂ ಮಾಡಿದಿಲ್ಲ ನಾನು. ಅವರಿಬ್ರು ಅಂದ್ರೆ ಪಾಸ್ತಾ ಇದ್ರೆ ಮ್ಯಾಗಿ ಮಾಡಿಕೊಡು ಅಂದ್ರೆ, ಯಾಕಂದ್ರೆ ಸ್ಯಾಟರ್ಡೇ ಅದ ಅಲ್ರಿ, ಸೊ ಅದಕ್ಕೋಸ್ಕರ ಅವ್ರಿಗೆ ಒಂದು ಸ್ವಲ್ಪ ಮ್ಯಾಗಿನೇ ಮಾಡಿಕೊಡ್ತೀನಿ. ಅವ್ರ ಊರಿಗೆ ಹೋದಾಗಿನ ಹಿಡಿದು ಮ್ಯಾಗಿನೇ ತಿಂದಿಲ್ಲ ರೀ ಅವರಿಬ್ರು. ಮಾಡಿಕೊಡು ಮಮ್ಮಿ, ಮಾಡಿಕೊಡು ಮಮ್ಮಿ ಎಲ್ಲ ಥರ. ಸುಮ್ಮ ಒಂದು ಸ್ವಲ್ಪ ಮ್ಯಾಗಿ ಮಾಡಿಕೊಡ್ತೀನಿ ರೀ ಅವ್ರಿಬ್ರಿಗೆ ಟಿಫಿನ್. ನಮ್ಮ ಮನೆಯಿಂದ ಸನಿನೇ ಅದ ರೀ ಸ್ಕೂಲ್, ಒಂದು 5 ನಿಮಿಷ ಹಾದಿ ಭೀ ಇಲ್ರಿ. ಪಟಕಂತ ಹೋಗಿ ಪಪ್ಪ ಟಿಫಿನ್ ಕೊಟ್ಟು ಬರ್ತಾರೆ ರೀ. ಯಾಕಂದ್ರೆ 11 ಗಂಟೆಗೆ ಅವ್ರಿಗೆ ಲಂಚ್ ಟೈಮ್ ಅದ ರೀ ಅವ್ರದ್ದು. ಅದಕ್ಕೆ ಜಾಸ್ತಿ ಏನಿಲ್ಲ, ಜರ ಮ್ಯಾಗಿ ಮಸಾಲ ಹಾಕೀನಿ ರೀ, ಮ್ಯಾಗಿ ಮತ್ತು ಉಳ್ಳಾಗಡ್ಡಿ, ಟಮಟೆ, ಮತ್ತೇನು ಹಾಕಂಗಿಲ್ಲ. ಇನ್ನು ಅಡುಗೆ ಎಲ್ಲ ಹಾಗೆ ಅದ ನೋಡ್ರಿ. ಇನ್ನು ರೊಟ್ಟಿ, ರೈಸ್, ಮತ್ತಂದ್ರೆ ಈಗ ಇನ್ನು ಈಗ ಮಟನ್ ಗರಂ ಮಾಡೀನಿ ಈಗ. ಈಗ ಇಷ್ಟು ಇನ್ನು ಮಟನ್, ಈಗ ಇದು ಇಷ್ಟು ಇನ್ನು ಹಿಂಗೆ ಅದ ನೋಡ್ರಿ ಇಷ್ಟು. ಈಗ ಮಧ್ಯಾಹ್ನ ಏನು ಅಡುಗೆ ಏನು ಮಾಡಂಗಿಲ್ಲ, ಇದೆಲ್ಲ ಗರಂ ಮಾಡಿಬಿಟ್ಟಿನಿ. ಹಿಂಗದ. ಮತ್ತೆ ಇನ್ನು ಈಗ ಸಂಜೆಗೆ ಮಾಡ್ಬೇಕು ಏನಾರ ಮಾಡಿದ್ರೆ. ಬಡ ಬಡ ಕೊಟ್ಟು ಹೋಗ ನೋಡ್ರಿ. ಈಗ ಮ್ಯಾಗಿ ರೆಡಿ ಆಗ್ಯದ. ಈಗ ಅವ್ರಿಬ್ಬರಿಗೆ ಕೊಟ್ಟು ಕಳಿಸ್ತೀನಿ. ಅನ್ನನೂ ಗರಂ ಮಾಡ್ಕೊಳಕತ್ತೀನಿ ರೀ, ಮತ್ತು ಇನ್ನೊಂದು ಪಲ್ಯನೂ ಗರಂ ಮಾಡ್ಕೊಳತ್ತೀನಿ. ಚಳಿ ಅದ ಅಲ್ರಿ, ಜಲ್ದಿ ತಣ್ಣಗೆ ಆಗ್ಬಿಡ್ತದೆ ನೋಡ್ರಿ. ಈಗ ಮತ್ತೊಂದು ಪಲ್ಯ ಗರಂ ಮಾಡ್ಕೊಳತ್ತೀನಿ, ಮತ್ತಂದ್ರೆ ರೈಸ್ನು ಗರಂ ಮಾಡ್ಕೊಳತ್ತೀನಿ. ಒಂದು ಪ್ಲೇಟಿಗೆ ಮಾಡ್ಕೊಂಡು ಸುಮ್ಮ ಸ್ವಲ್ಪ ನೀರು ಹಾಕೊಂಡಿದ್ದೆ, ಬಂದ್ ಮಾಡ್ದೆ. ಇಂಡಕ್ಷನ್ನು ಬಂದ್ ಮಾಡಿಬಿಡ್ತೀನಿ ಈಗ.
ಬರ್ರಿ ನಾಷ್ಟ ಮಾಡಮು.
ಇದಕ್ಕೆ ನಾಷ್ಟ ಅಂತಾರೆ?
ನಮ್ಮ ಬಲಿದ ನಾಷ್ಟ ಅದ, ಈಗ ಮುಂಜಾನೆ ಮಾಡಕತ್ತೀವಿ.
ಕಮೆಂಟ್ನಾಗ ಹೇಳ್ರಿ, ಇದಕ್ಕೆ ಯಾರು ನಾಷ್ಟ ಅಂತಾರೆ ಅಂತ.
ನೀವು ಮುಂಜಾನೆ ಮಾಡೋ ನಾಷ್ಟಾನೇ ಇರ್ತದೆ.
ನಿಂಗೇನು ಮಾಡ್ಲಿಕ್ಕೇನು ಯಾರೇನು ಬ್ಯಾಡ ಅಂದಾರೇನು?
ಹ್ಞೂ, ಸ್ವಿಚ್ ಆಫ್ ಇದಲ್ಲ.
ಬರ್ರಿ ಊಟ ಮಾಡಮ್ರಿ. ಚಿಕ್ಕೋಣ ಮಿಕ್ಕೋಣ ಸ್ಕೂಲಿಗೆ ಹೋಗ್ಯಾರ. ಈಗ ನಾವಿಬ್ಬರೇ ಊಟ ಮಾಡತ್ತೀವಿ ನೋಡ್ರಿ. ಅವ್ರು ಬಂದ್ಬೇಕು ಮತ್ತು ಅವ್ರಿಬ್ರು ಊಟ ಮಾಡ್ತಾರೆ. ಇನ್ನು ಮನೆಯವ್ರ ಮಟನ್ ರೈಸ್ ಎಲ್ಲ ಅದ ರೀ. ಇಬ್ರು ಒಂದು ಸ್ವಲ್ಪ ಸ್ವಲ್ಪ ರೈಸ್ ಉಳ್ಳಾಕತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಮ್ರಿ. ಹಲೋ.
ನಮಸ್ಕಾರ.
ನಮಸ್ಕಾರ.
Hello ladies and ladies.
ಇದು ಮಿಕ್ಕು ಹೇಳ್ತಿ ಸಣ್ಣವಿದ್ದಾಗ. ಏ, ಅದು ಬಾಗಲ ಹಾಕ್ರಮ್ಮ, ಚಳಿ ಬರ್ತದೆ.
ಪಮ್ಮಿ.
ಇಬ್ರು ಅಣ್ಣದವ್ರು ಹೋಗಿ ಬಂದಾರ ನೋಡ್ರಿ ಸ್ಕೂಲಿಗೆ.
ಪಮ್ಮ ಪಮ್ಮಿ.
ಏ ಸಾವ್ಕಾಸಮ್ಮ.
ಡ್ರಾಯಿಂಗ್ ಚಂದ ಐತಿ ಇಬ್ಬರದು.
ಹಾ.
ನಾ ಮಾಡಿಲ್ಲ.
ನಾ ಇದು ಮಾಡಿ.
ಟೈಮ್ ಇದ್ದಿದೆ.
ನಾ ಮಿಲಿಟರಿ ಶಿಪ್ ಮಾಡಿ.
ಸಾಕೋಸ್ ಸಾಕೋಸ್. ಏನು ಮಾಡಿದಿ?
आपको पता है आज हम लेट क्यों हो गए?
ಮಿನಿಟ್ರಿ?
Military ship.
ಹ್ಞೂ, ಯಾಕೆ ಲೇಟ್ ಆದ್ರಿ ನೀವು?
लेट क्यों हो गए? क्योंकि हमारे क्लास में हनुमान चालीसा पढ़ा रहे थे, मतलब बोल रहे थे लास्ट में।
Good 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 good. ಸರಿ, ಬಡ ಬಡ ಬಟ್ಟೆ ಅದು ಕಳೀರಿ, ಕೈ ಕಾಲು ಮುಖ ತಕ್ಕೋರಿ, ಮಟನ್ ರೈಸ್ ರೊಟ್ಟಿ ಮಾಡಕತ್ತೀವಿ.
नहीं।
ಯಾಕ?
मुझे भी अच्छा हनुमान चालीसा पढ़ाया था। जो जो भी कुछ हनुमान चालीसा पढ़ता है, लेकिन वो कभी
उनको बहुत अच्छी विद्या आती है।
ಮ್ಯಾಗಿ ಹೆಂಗಿತ್ತು? ಏ ಕಾಲ್ ಸರ್ಸು.
क्या?
ಮ್ಯಾಗಿ ಹೆಂಗಿತ್ತು?
ಮಸ್ತ್ ಇತ್ತು.
ಪಪ್ಪ ಮಾಡ್ಯಾರ.
ಮಮ್ಮಿ.
ಆ?
ಪಪ್ಪ ಮಾಡ್ಯಾರ, ಪಪ್ಪ ಪಪ್ಪ.
ಹೌದು, ಪಪ್ಪ ಮಾಡ್ಯಾರ.
ಹಂಗ್ ಪಪ್ಪನೇ ಮಾಡ್ತಾರ.
ಚಂದಾಗಿದ್ದಿಲ್ಲ? ಏನ್ ಚಂದಾಗಿತ್ತು?
ಚೆನ್ನಾಗಿತ್ತು.
ಸಪ್ಪಗಾಗಿತ್ತಲ್ಲ?
ಇಲ್ಲ. ಬಾಳ ಚಂದಾಗಿತ್ತು.
ನನಗ ಅನಸ್ತ ಮಮ್ಮಿ ಮ್ಯಾಕ್ರೋನಿ ಮಾಡ, ಅಪ್ಪ ಪಪ್ಪ ಮ್ಯಾಗಿ ಮಾಡಿದ. ನಂಗ್ ಮ್ಯಾಗಿ ಭಾಳ ಇಷ್ಟ, ಮ್ಯಾಕ್ರೋನಿ.
ನನಗ್ ಮೊದಲು ನನಗ ಅದೇ ಅನಿಸ್ತು, ಅದು ಅದ ಮ್ಯಾಕ್ರೋನಿ.
ನಂಗೆ ಎಲ್ಲಕ್ಕಿಂತ ಫೇವ್ರೆಟ್ ಅಂದ್ರ ಮ್ಯಾಗಿ.
आर्यन ने खाया था, आर्यन बोला बहुत अच्छा है, किसने बनाया? मैंने बोला मेरे पापा ने बनाया है। मुझे पता था पापा ने बनाया है। देवी को भी यही बोला मैंने, पापा ने।
ವಿಡಿಯೋ ನೋಡ್ರಿ, ಯಾರು ಮಾಡ್ಯಾರ ಗೊತ್ತಾಗ್ತದ.
ಓಕೆ.
ವಿಡಿಯೋ ನೋಡ್ರಿ, ಗೊತ್ತಾಗ್ತದ.
आप बोलो ना, आपने बनाया?
ಗದೆ ಮೇನೆ ಬನಾಯ.
पर ಹಂಗ್ರೆ ಪಪ್ಪನೇ ಮಾಡ್ತಾರ.
ಮಸ್ತ್ ತಡ್ಕ.
ಪಪ್ಪ ನೀನೇ ಮಾಡ್ತಿಲ್ಲ ಹಂಗ.
ಮಸ್ತ್ ತಡ್ಕ ಲಗ ಬಾಬಾ.
ತಡ್ಕೊ, ನೀನು ಮಾರಿ ತೋರ್ಸ್ ನೋಡು.
तड़का लगा के.
ಇಷ್ಟೊತ್ತನ ಐತ್ ಗಪ್ಪ ಕುಂತೀವಿ. ಏ ಏ ಸರಿ, ಇಷ್ಟೊತ್ತನ ಐತ್ ಗಪ್ಪ ಕುಂತೀವಿ, ಯಾಕೆ ಹೇಳಕ್ ನಾಚಿಕೆ ಬರ್ಲತ್ತದೇನ್?
अरे भाई.
ಏಯ್ ಸರಿ, ಏಯ್ ಆ ಶ್ರೀ, ಹೇಳಕ್ಕೆ ನಾಚಿಕೆ ಬರ್ಲತ್ತದ?
ಹಾಂ, ನಾನೇ ಮಾಡಿಯಪ್ಪ.
ವಿಡಿಯೋದಾಗ ನೋಡಕತ್ತಿ, ಪ್ರೂಫ್ ಗೊತ್ತೇ ಆಗ್ತದಲ್ಲ.
ಆಯ್ತು.
ಆದ್ರ ಹಂಗ ಟೇಸ್ಟ್ ಪಪ್ಪದೇ ಬರ್ತದೆ.
ಮತ್ತ ಹಂಗ ಟೇಸ್ಟ್ ಪಪ್ಪದೇ ಬರ್ತದ. ಸಪ್ ಸಪ್ಪಾಗಿ ಮಾಡಿದ್ದೆ ಇಲ್ಲ, ಟೇಸ್ಟಿಯಾಗಿತ್ತನ್?
ಟೇಸ್ಟಿ ಇಲ್ಲ. ಬಾಳ್ ಚಂದ ಆಗಿದೆ.
ಆಯ್ತಾಯ್ತು, ಬಡ ಬಡ ಬಟ್ಟೆ ಕಳೀರಿ, ಸಾಕು.
Hello hello hello.
ಸಾರೆ ಮೋಜ ಮನ.
ನಮ್ಮ ಚಿಕ್ಕು ಈಗ ಒಂದೆರಡು ಹೇಳ್ತಾನಂತ ಕನ್ನಡದಾಗ, ನೀವೆಲ್ಲರೂ ಕೇಳ್ರಿ, ಯಾರು ನಗಬೇಡ್ರಿ, ತಪ್ಪಾಯಿದ್ರೆ ಕ್ಷಮಿಸ್ಬಿಡ್ರಿ, ಹೇಳ್ರಿ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18,
ಏ ಮಿಕ್ಕಿ ಗಪ್ಪ ಕುಂದ್ರು.
19.
19, 20, 21, 22, 23, 24, 25, 26, 27. ಮತ್ತು 20, 28, 28 ಆದ್ಮೇಲೆ ಏನ್ ಬರ್ತದ?
29.
29, 30, 31, 32, 33, 34, 35, 36, 37, 38. ಮತ್ತು
39.
ಮತ್ತೇನಾಯ್ತು?
39.
ಹಾ, 39, 39 ಆತದ? ಹಿಂಗೆ ಹೇಳ್ತಾರ. ನೋಡ್ರಿ, ಹಾ, 39 ಬರಲ್ಲ, ಮತ್ತೆ ಹೇಳ್ತೇನೆ. 10, 20, 30, 40, 41, 42, 43, 43, 44, 45, 46, 47, 48. 10, 20, 30, 40.
49.
ಹಾ, 49, ಮತ್ತ 50, 51, 50, 56, 50, ಹಾ, 52, ಮತ್ತು ಹಾ, ಇಷ್ಟು ಬರ್ತದೆ.
ಎರಡು.
ಹಾ, 52, 53, 54, 55, 56, 57, 59, 40, 45, 46. ಹಾ, ಇಷ್ಟೇ ಬರ್ತದೆ. 45 ತನಕ ಬರ್ತದೆ.
ಮಡ್ಸ್ ಮಾರೇನಿ. ಈಗ ಸೀದಾ ಅಂಕ್ಲಿಪ್ ತೊಗೊಂಡು ನಿಂಗೆ ಕನ್ನಡದಾಗ ಓದ್ಲಿಲ್ಲ ಅಂದ್ರೆ ನಿನಗೆ ಭಜನಿನೇ ಮಾಡ್ತೀನಿ. ಕನ್ನಡನೂ ಕಲಿಬೇಕು ಈಗ ನೀವು. ಮಿಕ್ಕು, ಈಗ ನೀವು ಓದಾಕ
ಮಾತಾಡ್ಲ. ಕೌಂಟಿಂಗ್ ಬರಲ್ಲ ನಾನು.
ಹಿಂಗೆ.
ಹಾಂ.
ಹಿಂಗೆ.
ಹಿಂಗೆ ಬೇಡ, ನಿಂದರು.
ಲುಂಗಿ ಡ್ಯಾನ್ಸ್.
ಮಿಕ್ಕುನು ಒಂದೆರಡು ಹೇಳ್ತಾನಂತ ಹೇಳ ಮಿಕ್ಕು.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 20, 21, 22, 23, 24, 25, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 45, 46, 47, 48, 49, 50, 51, 52, 53, 54, 55, 56, 57, 58, 59.
60.
60. Thank you.
ಆಯಿತು. Okay, thank you. ಅದರ ಕನ್ನಡ ಕಲಿಬೇಕು, ಓಕೆನಾ? ಕನ್ನಡ ಒಂದೆರಡನ್ನು ಕಲಿಬೇಕು, ಕನ್ನಡ ಓದಕ್ಕೂ ಕಲಿಬೇಕು, ಕನ್ನಡ ಬರೆಯೋದನ್ನು ಸ್ವಲ್ಪ ಸ್ವಲ್ಪ ಕಲೀರಮ್ಮ, ಓಕೆ? ಆ್ಯಕ್ಚುಲ್ದಾಗ ಅವ್ರಿಗೆ ಕನ್ನಡದಾಗ ಏನೂ ಬರ್ತಿದ್ದಿಲ್ಲ ರೀ, ಈಗೀಗೆಲ್ಲ ಕಲೀಲಿಕತ್ತಾರ ಅವ್ರಿಬ್ರು ರೀ.
ನೋಡ್ರಿ, ಈಗ ಚಿಕ್ಕು ಮಿಕ್ಕೋಣ ಮನ್ಕೊಂಡ್ರು. ಊಟ ಅದು ಮಾಡ್ಕೆಸಿನ ಇಷ್ಟು ಹೊರಗಿನ ಬಟ್ಟೆ ಎಲ್ಲ ತೊಗೊಂಬಂದಿನಿ. ಚಂದ ಕಸ ಗುಡಿಸಿ ಎರಡು ಸಲ ಮನೆ ಹೊರ್ಸ್ಕೊಂಡಿ ನೋಡ್ರಿ ಚಂದನತ್ತ ನೀಟಾಗಿ. ಈಗ ರೀ ಫುಲ್ ಘಾಣ್ ಘಾಣ್ ಇದ್ದಿತ್ತು ರೀ ಮನೆ ಫುಲ್ಲು. ಇಷ್ಟು ನೀಟ್ ಮಾಡ್ಕೊಂಡಿನಿ. ಇವೆಲ್ಲ ಇನ್ನೊಂದು ಸೆಟ್ ಮಾಡಬೇಕು. ಆಯ್ತಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಬಿಡ್ತೀನಿ ರೀ. ಮತ್ತಂದ್ರೆ ಈಗ ಇಷ್ಟು ಬಟ್ಟೆ ಒಕ್ಕೊಂಡಿ ನೋಡ್ರಿ, ಒಂದು ಡಿಗ್ಗಿ ಇಲ್ಲಿ ಹಿಡಿದು ಇಲ್ಲಿ ತನ. ಮತ್ತಂದ್ರೆ ಇನ್ನು ಇಲ್ಲಿಸ್ ಬಟ್ಟೆ ಅವ ನೋಡ್ರಿ. ಬೊಕ್ಕು ಬಟ್ಟೆ ಇದ್ದು ಎಲ್ಲರದು ನಾಲ್ಕು ನಾಲ್ಕು ಜೋಡಿ ಬಟ್ಟೆ ಇದು ನೋಡ್ರಿ. ಡಿಗ್ಗಿ ನೋಡ್ರಿ, ಡಿಗ್ಗಿ ಹೆಂಗದ. ಇಷ್ಟು ಚಂದ ಸಾಫ್ ಮಾಡ್ಕೊಂಡೀನಿ ನೋಡ್ರಿ. ಕಿಚನ್ ಅದು ಎಲ್ಲ ಚಂದ ಸಾಫ್ ಮಾಡ್ಕೊಂಡೀನಿ, ಎಲ್ಲ ಚಂದ ಚಂದ ಹೊರ್ಸೇನಿ ರೀ. ಈ ಒಂದೆರಡು ಪ್ಲೇಟ್ ಅವ ತೊಳ್ಕೊತೀನಿ. ಈ ಕಡೆ ಹೊರಗೆ ಬಾಲ್ಕನಿನೂ ಚಂದ ಸಾಫ್ ಮಾಡ್ಕೊಂಡೀನಿ ನೋಡ್ರಿ. ಈಗ ಬಾಲ್ಕನಿ ಹಾಲತ್ ಹೆಂಗಾಗಿತ್ತು ಫುಲ್. ಈಗ ಇಟ್ಟು ತೆಗೆದು ಎಲ್ಲ ಈ ಕಡೆ ಒಕ್ಕಾಟೀನಿ ರೀ. ಇವೆಲ್ಲ ಗಿಡ ಹಚ್ಬೇಕಂತ ಇಟ್ಟೀನಿ ಬಾಟಲ್ಗಳು. ಬರತನ ಮಳೆ ಹೆಂಗಾಗಿ ಹೋಗ್ಯಾವ ನೋಡ್ರಿ. ಒಂಚೂರು ಸ್ವಲ್ಪ ಬಿಸಿಲು ಬಂದಂಗೆ ಆಗ್ಯದ. ಅಂದ್ರೆ ಇದು ನಾರ್ಮಲ್ ಬಿಸಿಲು ರೀ ಇದು. ಇದು ಏನು ಬಿಸಿಲಿಲ್ಲ, ಮಣ್ಣಿಲ್ಲ. ನಾನು ಒಂದು ಜರ ಫ್ರೆಶ್ ಆಗಿ ಬಡ ಬಡ ಇವಿಸು ಬಟ್ಟೆ ಹಾಕ್ಬಿಡ್ತೀನಿ ರೀ. ನೋಡ್ರಿ, ಪೈಲ ಇವಿಸ್ ಬಟ್ಟೆ ಹಿಂಡಿ, ಚಿಕ್ಕ ಮಕ್ಕಳು ಸ್ಕೂಲಿನ ಬಟ್ಟೆ ಹಿಂಡಿ ಇಲ್ಲ ಒಣಗಿಸ್ಬಿಟ್ಟಿದ್ದೆ. ಸಂತೋಷ ಹೇಳಿದ ಹಾಕ್ಬಾ, ಸಂತೋಷ ಹಾಕಿ ಬಂದಿದ್ದ. ಇದು ತೆಗಿತೀನಿ ರೀ. ಇವಾಗ ಆ ಕಡೆ ಬಾಲ್ಕನಿದಾಗ ಹಾಕ್ತೀನಿ. ನಾ ಬಾಲ್ಕನಿದಾಗ ಅರ್ಧ ಬಟ್ಟೆ ಹಾಕಿ ಬಂದೀನಿ. ಟೋಟಲ್ ಎರಡು ಬಕೆಟ್, ಕಿಲೊಂದು ಬಕೆಟ್, ಕಿಲೊಂದು ಬಕೆಟ್ ತುಂಬ್ಯಾವ ನೋಡ್ರಿ ಬಟ್ಟೆ. ಪೆಲ್ಲ ಇವಕ್ಕೆ ಹಾಕಿ ಆಮೇಲೆ ಇವಕ್ಕೆ ಹಾಕ್ತೀನಿ ನೋಡ್ರಿ. ನಾನು ಕೈ ಕಾಲು ಮುಖ ಅದು ತಕ್ಕೊಂಡು, ಡೈಲಿ ಡೈಲಿ ಸ್ನಾನ ಮಾಡೋದಂದ್ರೆ ಆಗಲ್ಲ. ಹಂಗಂದ್ರೆ ಆರಾಮ್ ತಪ್ಪು ಬಿಡ್ತದ್ರಿ. 2 ದಿನಕ್ಕೊಮ್ಮೆ ನೋಡ್ರಿ ಸ್ನಾನ ಗೀನ ಎಲ್ಲರದು. ಈಗ ಚಿಕ್ಕು ಮಿಕ್ಕು ಮಲ್ಕೊಂಡಾರ, ಸಂತೋಷ ಹೊರಗೆ ಹೋಗಿದೆ, ಒಣಗಿ ಬಂದನು. ನಮ್ಮ ಮನ್ಯಾಗ ವಾಷಿಂಗ್ ಮಷಿನ್ ಇಲ್ಲ ನೋಡ್ರಿ, ನಾ ಕೈಯಿಂದೇ ಒಗಿತ. ಬಟ್ಟೆ ಮಾತ್ರ ಜಗ್ಗಿ ಅಂದ್ರೆ ಜಗ್ಗಿ ಆಗ್ಯಾವ ಬಟ್ಟೆಗಳು. ಏಸ್ ದಿನದಾಗ ಒಣಗ್ತಾವ ಇನ್ನ. ದೊಡ್ಡ ದೊಡ್ಡದು ಈ ಕಡೆ ಹಾಕ್ತೀನಿ, ಸಣ್ಣ ಸಣ್ಣ ಆ ಕಡೆ ಹಾಕ್ತೀನಿ. ನೋಡ್ರಿ, ಇಷ್ಟು ಬಟ್ಟೆ ಒಣಗ್ಸೀನಿ, ಇವನು ತೊಗೊಂಡ್ಬಿಟ್ಟಿನಿ. ಇವು ಅಂದ್ರೆ ಆ ಕಡೆ ಬಾಲ್ಕನಿದಾಗ ಹಾಕ್ತೀನಿ. ಬರ್ರಿ, ಬಾಲ್ಕನಿದಾಗ ಹಾಕ್ತೀನಿ. ಈ ಬಟ್ಟೆಗೆ ಇಲ್ಲಿ ಹಾಕ್ತೀನಿ ನೋಡ್ರಿ. ಇನ್ನ ಬೊಕ್ಕಳು ಅವ.
ಅದು ನೋಡ್ರಿ, ಈಗ ಬಟ್ಟೆ ಒಣಗ್ಸೋ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ತಾರ ಒಂದು ಪೂರಾ ಗಾಡಿ. ಮತ್ತಂದ್ರೆ ಆ ಕಡೆಯಿಂದ ಎರಡು ತಾರ, ಆರು ತಾರ ಒಂದು ಗಾಡಿ ಫುಲ್ ಬಟ್ಟೆ ಒಗ್ಗಿ ಒಣಗ್ತೀನಿ ನೋಡ್ರಿ. ಮತ್ತು ಇನ್ನ ಒಂದಿಷ್ಟು ಪೆಂಡಿಂಗ್ದಾಗ ಅವು, ಇನ್ನ ಆಮೇಲೆ ನೋಡಮ್ರಿ. ಆದಂಗೆ ಆದಂಗೆ ಒಗಿಲಿಕತ್ತೀನಿ. ಒಮ್ಮೆ ಅಂದ್ರೆ ಮತ್ತು ಸುಮ್ಮನೆ ಆರಾಮ್ ತಪ್ತದೆ, ಸುಮ್ಮನೆ ಬ್ಯಾಡ. ಕೈ ಒಂದು ಬ್ಯಾನ್ ಅಲ್ಲತ್ತದ. ಸುಮ್ಮನೆ ಸಂತೋಷ ಆದ್ರೆ ಈ ಮತ್ತೆ ಇನ್ನೂ ಅವ ಚಂದ ತಿಕ್ ತೊಳಿತಾನೋ ಇಲ್ಲ, ಸುಮ್ಮ ಮಾಡಿಬಿಡ್ತೀನಿ ನೋಡ್ರಿ. ಅವನು ಒಗಿತಾನೆ, ಇಲ್ಲ ಅಂತೇನಿಲ್ಲ. ಅವನಿಗಾದ್ರೆ ಸುಮ್ಮ ಭಾಳ ಆಗ್ತದ. ಒಗ್ದೀನಿ ನೋಡ್ರಿ, ಬಟ್ಟೆ ಎಲ್ಲ ಒಗ್ಯೋದಾಗ್ಯದ್ರಿ. ಬರ್ರಿ, ಒಳಗೆ ಹೋಗಮ್. ಬೆಚ್ಚ ಕೂತ್ ಬಿಡಾಮಿ. ನೋಡ್ರಿ, ಮೊನ್ನೆ ನಾ ಅವ್ರಿಕೆ ತೊಗೊಂಬಂದಿದ್ದು ನೋಡಿರಲ್ಲ ನೀವು. ಅದ್ರಾಗ ಇವಿಷ್ಟೇ ಚಂದ ಬಂದವ್ರಿ. ಈಗ ಇವಿಷ್ಟು ಖರಾಬ್ ಆಗ್ಬಿಟ್ಟವ. ಒಂದು ಗುಂಪಿ ಪಾವು ಕೆಜಿ ಖರಾಬ್ ಆಗ್ಯದ, ಒಂದು ಪಾವು ಕೆಜಿ ಅದ ನೋಡ್ರಿ. ಒಂದು 40 ರೂಪಾಯಿ ತೊಗೊಂಬಂದಿದ್ದು ನೋಡ್ರಿ ನಾ, ಅರ್ಧ ಕೆಜಿ. ಅರ್ಧ ಹಾಳು ಹರಿನೇ ಆಗ್ಯಾವ ನೋಡ್ರಿ. ಬರ್ರಿ ನೋಡ್ರಿ, ಚಾ ಕುಡಿಯಮ್. ಸಂತೋಷ್ ಚಾ ಕುಡಿಯಲ್ಲ ತಾನೆ, ಯಾಕೋ ನಂಗೆ ತಲೆ ಶೆಡ್ಡೈತದ, ಮತ್ತೆ ನೆಗಡಿ ಆಗ್ಯದ. ಒಂದು ಸ್ವಲ್ಪ ಚಾ ಕುಡಿತೀನಿ. ಚಾ ರಸ್ ತಿಂದ ಕೇಸಿನ ಮತ್ತು ಇಬ್ರು ಸಾಬರ್ ಇನ್ನ ಮನ್ಕೊಂಡ್ರೆ ಅವ್ರಿಗೆ ಎಬ್ಬಸ್ ಕೇಸಿನ ಅವ್ರಿಗೆ ಫ್ರೆಶ್ ಅಪ್ ಮಾಡಿ ಟ್ಯೂಷನ್ ಬಿಟ್ಟು ಬರ್ಬೇಕು. 4:30 ಟೈಮಿಂಗ್, 4:30ನಿಂತ 6:30 ಮಾಡ್ಯಾರ. ಆ್ಯಕ್ಚುಲ್ದಾಗ ಅವ್ರದ್ದು 5ರಿಂದ 7 ಇತ್ತು, ಬಟ್ ಈಗ ಚಳಿಕಾಲಾಗ ಟೈಮಿಂಗ್ ಸ್ವಲ್ಪ ಚೇಂಜ್ ಮಾಡ್ಯಾರ ನೋಡ್ರಿ. ನೋಡ್ರಿ, ನಾ ಈಗ ದೇವರಾಜ್ ಮಮ್ಮಿ ಬಲ್ ಬಂದೀನಿ. ಅಕ್ಕಿ ಮಿಕ್ಸರ್ ಬೇಕಂತಂದಳು, ನಮ್ಮ ಮನೆಗೆ ಬಂದಿಳಕ್ಕಿ. ಅಕ್ಕಿಗೆ ಮಿಕ್ಸರ್ ತಗೊಂಡು ಬಂದು ಇಬ್ರು ತೆಳಗ. ಸಂತೋಷ್ ಸ್ವಲ್ಪ ಹೊರಗೆ ಹೋಗ್ಯಾರ, ಅವ್ರ ಫ್ರೆಂಡ್ ಬಾ ಅಂತಾರೆ, ಏನೋ ಕೆಲಸದ ಅಂತ ಲ್ಯಾಪ್ಟಾಪ್ದು, ಅದಕ್ಕೋಸ್ಕರ. ಈಗ ಆಕಿ ಮಿಕ್ಸರ್ದಾಗ ಬರ್ರ ಬುರ್ರ ಅಂತ ಏನೋ ಪೀಸಕ್ಕಿ ಹೇಳ. ಆಕಿನ ಪೀಸದಾಗಣ ನಾವಂದ್ರೆ ಈಗ ಟ್ಯೂಷನ್ಗೆ ಹೋಗ್ಕೇಸಿಂದ ಪಾರ್ಗಳಿಗೆ ಕರ್ಕೊಂಬರ್ತೀವಿ ನೋಡ್ರಿ. ಏನೋ ಪೀಸಕತ್ತಾಳ್ರಿ ಅತ್ತಿಗ, ಪೀಸಲಿ ಬಿಡು ಪಾಪ. ಅವ್ರ ಬಲ್ನೂ ಇಲ್ರಿ. ಒಬ್ರಿಗೊಬ್ಬರು ತೊಗೊಂಡು ಒಬ್ರಿಗೊಬ್ರದ್ದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಯಾವಾಗ ಭೀ, ಹೌದಿಲ್ಲ? ಮಸ್ತ್ ಮಾಡ್ತಾರೆ ದಲಿಯಾ ಅಂತೇನೋ ಅದು ಮಾಡ್ಲಕ್ಕ ಅಂದ್ರೆ ಇದು ಮಾಡಕತ್ತಾಳ್ರಿ ಆಕಿ, ಸಜ್ಜಿಗೆ ಪೀಸ್ಕೊಲಕತ್ತಾಳ್ರಿ. ಏನು ಮಾಡ್ತಾವ ಏನು ಬಿಡ್ತಾವ ಗೊತ್ತಿಲ್ಲ. ಅವ್ರು ರಾಜಸ್ಥಾನಿದವ್ರು ಹರ ರೀ ಅವರು. <laughs> ನಗ್ತಾಳ ನೋಡು. ಬಟ್ ಅಡ್ಗೆ ಫುಲ್ ಟೇಸ್ಟಿ ಮಾಡ್ತಾಳೆ, ಎಕ್ದಮ್ ಟೇಸ್ಟಿ. ಕಡಿ ಗಿಡಿ ಭಾರಿ ಮಾಡ್ತಾಳ್ರಿ, ಎಕ್ದಮ್ ಫುಲ್ ಟೇಸ್ಟಿ ಮಾಡ್ತಾಳೆ. ಕಡಿ ಮಿರ್ಚಿ ಚೋಕನ ಅಂತಾಳ, ಎಕ್ದಮ್ ಸಖತ್ತಾಗಿ ಮಾಡ್ತಾಳೆ. ಅವ್ರ ಸ್ಟೈಲ್ನಾಗ ಮಾಡ್ತಾಳೆ. दाल बाटी चूरमा ना उस दिन जो तुमने भेजा था, है ना? ಹಾಂ ಅಂತಾಳ. ಮತ್ತು ಅವು ಏನೇನೋ ಮಾಡ್ತಾಳ್ರಿ, ಗೊತ್ತೇ ಆಗಂಗಿಲ್ಲ. ಬಟ್ ಫುಲ್ ಟೇಸ್ಟಿ ಅಡುಗೆ ಮಾಡ್ತಾರೆ. ಅವ್ರ ಮನೆಯವ್ರ ಪೊಲೀಸರ ರೀ. ಲಗಾವ್ ಲಗಾವ್. ಈಗ ಅದು ಆಗೋಣ ಹೋಗಿ ಪಾರ್ಗಳಿಗೆ ಕರ್ಕೊಂಬರ್ತೀವಿ ನಾವು ಇಬ್ರು ಕಲ್ತ್ ಕೇಸಿನ. ನೋಡ್ರಿ, ದೇವರಾಜ್ ಮಮ್ಮಿ ಬ್ಯಾಡ ಅಂದರು ನೋಡ್ರಿ, ಇದು ಮಾಡ್ಯಾಳ್ರಿ ಈಗ. ಚಾ ಮತ್ತು ರಸ್ಕ್ ತೊಗೊಂಬಂದಾಳ ನೋಡ್ರಿ. ಬ್ಯಾಡ ಅಂದರು, ನೀ ಕುಡಿ, ನಿನಗೆ ಆರಾಮಿಲ್ಲ, ಭಾಳ ದಿನ ಆಯ್ತು ನೀ ನಮ್ಮ ಮನೆಗೆ ಬಂದಿಲ್ಲ ಅಂತ ಕೇಸಿಂದ ಕೊಟ್ಟಾರ ನೋಡ್ರಿ. ಚಾ ರಸ್ ಹಾಕೊಟ್ಟಾರ ನೋಡ್ರಿ. ಬರ್ತೀನಿ ಎಲ್ಲರೂ ಕಲ್ತ್ ಕೇಸಿನ. तुम्हारा चाय कहाँ है? ला रही हो? मेरी चाय ला रही हूँ ಅಂತ. ರಾಜಸ್ಥಾನಿಯರ ರೀ, ಫುಲ್ ಎಕ್ದಮ್ ಹಳ್ಳಿ ಲ್ಯಾಂಗ್ವೇಜ್ದಾಗ ಮಾತಾಡ್ತಾರೆ, ಸಖತ್ತಾಗಿ ಭಾರಿ ಮಜಾ ಬರ್ತದ. तूने की कोनी के, मेरी बात सुनी कोनी के, ಭಾರಿ ಮಾಡ್ಕೋತಿರ್ತಾಳ್ರಿ.
तुम चाय को नहीं पिए के? ಈಗ ಇಬ್ರು ಕಲ್ತು ಚಾ ಕುಡಿತೀವಿ ನೋಡ್ರಿ. ಆಕಿಂದು ಒಂದು ಪ್ಲೇಟ್ನಾಗ ಹಾಕಿಟ್ಟಾಳ, ನಂದೊಂದು ಪ್ಲೇಟ್ನಾಗ ಅದ. ಇಬ್ರು ಕಲ್ತು ಚಾ ಕುಡಿತೀವಿ. ಮತ್ತು ಈಗ ಕರ್ಕೊಂಡು ಬರ್ಬೇಕು, ಇನ್ನೊಂದು 10 ನಿಮಿಷ ಉಳ್ದ ಟೈಮ್, 6:30 ಆಲಕ್ಕ. ಈಗ ಬಡ ಬಡ ಹೋಗ್ಬೇಕು ಈಗ ನಾವು. ನೋಡ್ರಿ, same to same as it is daily duty. ನಾ ಮತ್ತು ದೇವರಾಜ್ ಮಮ್ಮಿ ಕಲ್ತ್ ಕೇಸಿಂದ ಈಗ ಪಾರ್ಗಳಿಗೆ ಟ್ಯೂಷನ್ ಕರ್ಕೊಂಬರ್ಲಕ್ಕೆ ಹೋಗ್ಲಕತ್ತೀವಿ. ನೋಡಮ್ರಿ, ಏನಾರ ತರಕಾರಿ ತೊಗೊಂಬಂದ್ರೆ ತೊಗೊಂಬರ್ತೀನಿ. ಜರ ಟಮಾಟೆ, ಮೆಣ್ಸಿಕಾಯಿ, ಕೊತ್ತಂಬರಿ ಅದು ಇಲ್ಲ. ನೋಡಮ್ರಿ, ಏನೇನ್ರ ತರದಿತ್ತಂದ್ರೆ ತರ್ತೀನಿ, ಇಲ್ಲಾಂದ್ರೆ ಅವ್ರಿಗೆ ಕರ್ಕೊಂಡು ಮನೆಗೆ ಬಂದ್ಬಿಡ್ತೀವಿ. ಇಬ್ರು ಹೋಲತ್ತೀವಿ ನೋಡ್ರಿ ಈಗ, ಅವ್ರಿಗೆ ಕರ್ಕೊಂಡು ಬರ್ತೀವಿ ಇಬ್ರು ಕಲ್ತ್ ಕೇಸಿನ. ಬಂದೀವಿ ನೋಡ್ರಿ ಈಗ ನಾವು. ಪಾರ್ಕ್ ಬಾಜುನೇ ಅದ ರೀ ಅವ್ರದ್ದು ಟ್ಯೂಷನ್. ಕರ್ಕೊಂಬರ್ತೀವಿ ಈಗ ಬಡ ಬಡ ಹೋಗಿ ಅವ್ರಿಗೆ. ಈಗ ನಾವು ಭೀ ಟೊಮೆಟೊ ತೊಗೋತೀವಿ ನೋಡ್ರಿ. ನನಗೂ ಟೊಮೆಟೊ ಖಲಾಸ್ ಆಗ್ಯದ ಮನ್ಯಾಗ. ಒಂದಿಷ್ಟು ಟೊಮೆಟೊ, ಕೊತ್ತಂಬರಿ, ಮೆಣ್ಸಿಕಾಯಿ ತೊಗೊಂಡು ಹೋಗ್ತೀನಿ ನಾನು. ನೋಡ್ರಿ, ತರಕಾರಿ ತೊಗೊಂಡಿನಿ, ಟೊಮೆಟೊ ತೊಗೊಂಡು, ಆಲೂಗಡ್ಡೆ, ಗಜ್ರಿ, ಮತ್ತಂದ್ರೆ ಮೆಣ್ಸಿಕಾಯಿ, ಕೊತ್ತಂಬರಿ ಎಲ್ಲ ತೊಗೊಂಡು ನೋಡ್ರಿ. ಈಗ ತಿನ್ನ ಗಜ್ರಿ ತೊಗೊಂಡಿನಿ ರೀ, ಸಣ್ಣ ಸಣ್ಣ ಗಜ್ರಿ ತೊಗೊಂಡಿನಿ ನೋಡ್ರಿ ಚಿಕ್ಕು ಮಿಕ್ಕುಗೋಸ್ಕರ. ಇನ್ನು ಮನ್ ಗಜ್ರಿ ತೊಗೊಂಡಿದ್ದು ಹಾಗೆ ಕೂತಾರ, ಹಲ್ವಾ ಮಾಡ್ಬೇಕಂದ್ರೆ ನನಗೆ ಆರಾಮಿಲ್ಲ, ಹಾಗೆ ಬಿಟ್ಟೀನಿ ರೀ. ನೋಡಮ್ರಿ, ಮಾಡಿದ್ರೆ ಮಾಡ್ತೀನಿ, ಇಲ್ಲದ್ರೆ ಇಲ್ಲ. ಇವಿಷ್ಟೀಗ ತೊಗೊಂಡೀನಿ ರೀ. ಅವರಿಗೆ ಟ್ಯೂಷನ್ಲೇ ಕರ್ಕೊಂಡು ಕೇಸಿನ ಮನೆಗೆ ಹೋಗ್ತೀನಿ ನೋಡಿ. ಯಾಕಂದ್ರೆ ಇನ್ನೂ ಹೋಮ್ವರ್ಕ್ ಮಾಡತ್ತಿರೋರು, ಅದಕ್ಕೆ ಪಟ ಪಟ ತರಕಾರಿನೇ ತೊಗೊಂಡೀನಿ. ಈಗ ಮನೆಗೆ ಹೋಗ್ತೀನಿ ಈಗ. ಈಗ ರೀ ಅಣ್ಣದವ್ರು ಹೊಂಟಾರ ನೋಡ್ರಿ ಈಗ ಮನೆಗೆ ರೀ. ಮೂರು ಮಂದಿ ಟ್ಯೂಷನ್ ಮುಗ್ದದ. ಮಿಕ್ಕು, ಮಿಕ್ಕು, ಸಾವ್ಕಾಸ. ನೋಡ್ರಿ, ಬ್ಯಾಗ್ ಚೇಂಜ್ ಮಾಡ್ಯಾರ ನೋಡ್ರಿ. ಯಾವಾಗ ಮಾಡ್ಯಾರ ನಾನು ನೋಡೇ ಇಲ್ಲ ನೋಡ್ರಿ. ನೋಡ್ರಿ ಈಗ ಇದನ್ನು ಅವ್ರ ಪಪ್ಪಂದದ, ಇದನ್ನು ಅವ್ರ ಪಪ್ಪಂದೇ ಅದ. ಇಬ್ರು ಚೇಂಜೇ ಮಾಡಿಬಿಟ್ಟಾರ ನೋಡ್ರಿ ಅಣ್ಣದವ್ರು. ಹಾಂ, ನೋಡ್ರಿ ಇವ್ರ ದೋಸ್ತಿ ನೋಡ್ರಿ, ಇವ್ರು ಹೆಂಗೆ ಹೊಲತ್ತಾರ ನೋಡ್ರಿ ಇವ್ರು, ಹೆಗಲ ಮ್ಯಾಗ ಕೈ ಹಾಕೊಂಡು. ನೋಡ್ರಿ, ಟಮಾಟೆ ತಂದೀನಿ, ಒಂದು ಅರ್ಧ ಕಿಲೋ ಟಮಾಟೆ, 1 ಕಿಲೋ ಆಲೂಗಡ್ಡೆ, ಮತ್ತಂದ್ರೆ 1 ಕಿಲೋ ಗಜ್ರಿ, ಮತ್ತಂದ್ರೆ ಮೆಣ್ಸಿಕಾಯಿ, ಮತ್ತಂದ್ರೆ ಕೊತ್ತಂಬರಿ ತೊಗೊಂಬಂದೀನಿ ನೋಡ್ರಿ. ಇಷ್ಟಕ್ಕೆ ಇಷ್ಟು ಕೊಟ್ಟ ನೋಡ್ರಿ, 5-5 ರೂಪಾಯಿ. 10 ರೂಪಾಯಿ ಮೆಣ್ಸಿಕಾಯಿ ತಂದೀನಿ, 5 ರೂಪಾಯಿ ಕೊತ್ತಂಬರಿ ತಂದೀನಿ. ಊರಿನಿಂದ ತಂದು ಶೇಂಗಾ ಹೋಳ್ಗೆ ಈಗ ಓಪನ್ ಮಾಡಿ ನೋಡ್ರಿ. ಹಾಗೆ ಇದ್ರಾಗ ಬುತ್ತ್ಯಾಗ ಕಟ್ಟೆ ಇಟ್ಟಿದ್ದಿತ್ತು. ಇಲ್ದ ಹಾಲು ಗರಂ ಮಾಡಕ್ಕೆ ಇಟ್ಟೀನಿ. ಇದ್ರಾಗ ಒಂದು ಸ್ವಲ್ಪ ರೈಸ್ ಅದ, ಇನ್ನೊಂಚೂರು ಪಲ್ಯ ಐತಿ. ಈಗ ಇದು ಮಾಡ್ತೀನಿ, ಅವ್ರಿಕಾಯಿ ಪಲ್ಯ ಮಾಡ್ತೀನಿ. ಅವ್ರಿಕಾಯಿ ಹೋಗ್ಕೊಂಡಿನಲ್ಲ, ಈ ಬಡ ಬಡ ಅವ್ರಿಕಾಯಿ ಪಲ್ಯ ಮಾಡ್ತೀನಿ. ಇನ್ನು ಇವಿಷ್ಟು ತೊಳ್ಕೋವ, ಇವಿಷ್ಟು ತೊಳ್ಕೊಬೇಕು, ಇವಿಷ್ಟು ಬಡ ಬಡ ಮಾಡ್ಕೋತೀನಿ ನೋಡ್ರಿ. ಬರ್ರಿ, ಚಿಕ್ಕು ಮಿಕ್ಕೋಣ ಏನೇನು ಮಾಡ್ಲಕತ್ತಾರ ನೋಡಮ್ ಬರ್ರಿ. ಏನು ನಡ್ಸಿರಣ್ಣ, ಅದು ಮ್ಯೂಟ್ ಮಾಡ್ರಿ. ಹೆಂಗೆ ನೋಡ್ತಾರೆ ನೋಡೋರು. ಸಬ್ ಬಂದಾರ, ಫೋನ್ ನೋಡ್ಕೋತ ಕೂತಾರ. ಕೌದಿ ಒಳಗೆ ಕುಂದ್ರಪ್ಪ, ಚಳಿ ಹತ್ತದ, ಹೀಟ್ರ್ ಹಚ್ತೀನಿ ಪಟ ಪಟ. Okay, done done. ಹಾಂ, ಆಯ್ತು ಆಯ್ತು ಆಯ್ತು. ಓಕೆ, ಚಾವ್ ಮಾಡಬೇಡ್ರ ಅಮ್ಮ. ನೋಡ್ರಿ, ಒಬ್ಬ ಅಣ್ಣ ಹೋಳ್ಗೆ ತಿಲ್ಲತನ, ಒಬ್ಬ ಅಣ್ಣ ಗಜ್ರಿ ತಿಂತೀನಿ ಅಂದ್ರೆ ಅವ್ನಿಗೆ ಗಜ್ರಿ ತೊಳೆದು ಕೊಟ್ಟಿನಿ. ಇವು ರುಚಿ ರುಚಿದ್ವೇ. ಊಟ ಜೊತೆ ಆಟ ಮಾಡಬಾರ್ದು ಯಾವಾಗ ಭೀ.
ಯಾಕೆ ಬೇಕೇನು ಹೋಳ್ಗಿ? ಹೆಂಗೆ ಶೇಂಗಾ ಹೋಳ್ಗಿನೇ ತಿಂತಿ, ಮತ್ತು ಬ್ಯಾಳಿ ಹೋಳ್ಗಿನೂ ಕೊಡ್ತೀನಿ, ಮತ್ತು ಕೈ ಹೋಳ್ಗಿನೂ ಕೊಡ್ತೀನಿ ನೋಡಿ. ಹುಚ್ಚು ಹುಚ್ಚು ಮಾಡಬಾರ್ದು. ಶಿಸ್ತಾಗಿ ಊಟ ಮಾಡ್ರಿ. ಏನು ಮಕ್ಕಳು ತಪ್ಪು ಮಾಡಿದಾಗ ತಂದೆ ತಾಯಿ ಆದವ್ರು ನಾವು ಬೈಬೇಕು ನೋಡ್ರಿ. 24 ಗಂಟೆ ನನ್ನ ಮಕ್ಕಳು ಒಳ್ಳೆಯವ್ರು ಒಳ್ಳೆಯವ್ರು ಅಂದ್ರೆ ಭೀ ಅವ್ರು ನಮ್ಮ ತಲೆ ಮ್ಯಾಗ ಕುಂದಿರ್ತಾರೆ ನೋಡ್ರಿ, ಹೌದಿಲ್ಲ? ಅವ್ರಿಗೆ ತಪ್ಪು ಮಾಡಿದ್ರೆ ಅವ್ರಿಗೆ ಬೈಬೇಕು, ನಮ್ಮ ಮಕ್ಕಳು ತಪ್ಪು ಮಾಡ್ಲಕತ್ತಾವ ಅಂತ. ಅವ್ರಿಗೆ ಅವಾಗಿಂದ ಅವಾಗೆ ತಿದ್ದಿದೇವಲ್ಲ, ಅವಾಗ ಅವ್ರಿಗೆ ಗೊತ್ತಾಗ್ತದ ಅವ್ರು ಏನು ತಪ್ಪು ಮಾಡ್ಲಕತ್ತಾರಂತ. ಈಗ ಹುಚ್ಚು ಹುಚ್ಚು ಮಾಡಬೇಡ್ರಿ, ಬಡ ಬಡ ತಿನ್ರಿ. ಏನು ತಿಂದ ಕೇಸಿನ ಇಬ್ರು ಹೋಮ್ವರ್ಕ್ ಮಾಡ್ರಿ, ನಾ ಅಡುಗೆ ಮಾಡತ್ತನ. ಹಾಂ, ಏ ಇಲ್ಲ, ನಾಳೆಗೆ ಸಂಡದ, ನಾಳೆಗೆ ಎಲ್ಲ. ಏನು ತೆಳಗ್ ತೆಳಗ್ ಮಾರಿ ಮಾಡ್ತೀನಿ ಇಬ್ರು ಬಡ ಬಡ. ಓಕೆ?
ಓಕೆ.
ಏನು ಮಿಕ್ಕು?
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಹಿಟ್ಟು ನಾದ್ಲತ್ತಾಳ. ಮಮ್ಮ, ಅಲ್ಲಿ ಗ್ಯಾಸ್ ಮೇಲೆ ಏನು ಇಟ್ಟಿದ್ದಿ?
ತೋರ್ಸ್ ಬಾ, ಇದು ಏನು ಇಟ್ಟಿ? ಗ್ಯಾಸ್ ಮೇಲೆ ಇಟ್ಟೀನಿ ನಾನು. ಕ್ಯಾಮ್ರಾಮನ್ ಫ್ಲ್ಯಾಶ್ ಆನ್ ಮಾಡ್ರಿ ನಮ್ಮ ಕ್ಯಾಮ್ರಾಮನ್. ಈಗ ಅವ್ರಿಕಾಯಿ ಮತ್ತು ಆಲೂಗಡ್ಡೆ ಇಟ್ಟೀನಿ ನೋಡ್ರಿ.
ಅವ್ರಿಕಾಯಿ ಪಲ್ಯ. ವಾ.
ಅವ್ರಿಕಾಯಿ ಆಲೂಗಡ್ಡೆ, ಯಾಕಂದ್ರೆ ಅವ್ರಿಕಾಯಿ ಸ್ವಲ್ಪ ಅದು ಅಲ್ರಿ, ಸುಮ್ಮ ಅದ್ರಾಗ ಕಿಟ್ಟಿಟ್ಟೆ ಒಂದ್ ಎರಡು ಆಲೂ ಕೊಯ್ದು ಹಾಕ್ಬಿಟ್ಟೀನಿ ರೀ. ಆಲೂ ಅವ್ರಿಕಾಯಿ ಮಾಡ್ಬಿಡ್ತೀನಿ, ಮತ್ತು ಒಂದಿಷ್ಟು ಚಪಾತಿ ಲಟ್ಟಾಸ್ಬಿಡ್ತೀನಿ ರೀ. ಈಗ ಇದು ಕುದಿಯತನ ಇದಿಷ್ಟು ಹಿಟ್ಟು ನಾದ್ಕೊಂಡು ಇವಿಷ್ಟು ಭಾಂಡ ತಿಕ್ಕೋತೀನಿ ಪಟ ಪಟ. ಆಮ್ಯಾಗ ಅಂದ್ರೆ ಇವಿಷ್ಟು ಭಾಂಡ ತಿಕ್ಕಿ ಇದಿಷ್ಟು ಚಪಾತಿ ಲಟಾಸಿ ಊಟ ಮಾಡ್ತೀವಿ. ರೈಸ್ ಏನು ಮಾಡಂಗಿಲ್ಲ, ಬರೀ ಪಲ್ಯ ಚಪಾತಿ ಮಾಡಿಬಿಟ್ಟು ಬಿಡ್ತೀನಿ. ಈಗ ಅವ್ರು ಆಲ್ರೆಡಿ ಇಬ್ರು ಒಂದೊಂದು ಹೋಳ್ಗೆ ತಿಂದಾರ, ಗಜ್ರಿ ತಿಂದಾರ, ಸಾಕು, ಮತ್ತೇನು ಮಾಡಂಗಿಲ್ಲ. ನೋಡ್ರಿ, ನಾ ಅವ್ರಿಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಪಲ್ಯ ಮಾಡ್ಕೊಂಡೀನಿ ರೀ ಒಂದು ಸ್ವಲ್ಪ. ಮತ್ತು ಇಲ್ಲಿ ಶೇಂಗಾ ಹೋಳ್ಗೆ ಅವ ರೀ. ಮತ್ತಂದ್ರೆ ಇಲ್ಲಿ ಚಪಾತಿ ಅದ ನೋಡ್ರಿ. ಇಲ್ಲಿ ದೇವರಾಜನ ಮಮ್ಮಿ ಮಾಲ್ದಿ ಕಳ್ಸ್ಯಾಳ, ಮತ್ತು ಮೆಣ್ಸಿನ್ಕಾಯಿ ಕಳ್ಸ್ಯಾಳ, ರೊಟ್ಟಿ ಅವ ನೋಡ್ರಿ. ಇದು ಇವತ್ತಿಂದು ನಮ್ಮದು ಊಟ ನೋಡ್ರಿ. ನಾ ರೈಸ ಮಾಡಿಲ್ಲ, ಯಾಕಂದ್ರೆ ಸುಮ್ಮನೆ ಅವ್ರು ರೈಸ್ ರೈಸ್ ಉಣ್ಲತ್ತೀವಿ ಪಾರುಗಳು, ಅದಕ್ಕೆ ಬ್ಯಾಡೆ ಬ್ಯಾಡೆ ಎಲ್ಲರಿಗೆ ನೆಗಡಿ ಆಗ್ಯದ ಅಂತ ಸ್ವಲ್ಪ ರೈಸ್ ಇತ್ತು ಮಾಡಿಲ್ರಿ. ಇದು ನಮ್ಮದು ಇವತ್ತಿಂದು ಊಟ ಅದ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್.
ಬರ್ರಿ ಫ್ರೆಂಡ್ಸ್, ಊಟ ಮಾಡಿ.
ಇವತ್ತು ನನ್ನ ಡಿಪಾರ್ಟ್ಮೆಂಟ್ ಇವ್ರಿಗೆ ಕೊಟ್ಟಿದ್ದೆ. ನಿನ್ ಕಡೆ ಮಾಡ್ಕೋ, ಹಿಂಗೆ ಮಾಡ್ಕೋ. ಹಾಂ, ಬರ್ರಿ ಎಲ್ಲರೂ ಊಟ ಮಾಡೋಣ. ಅವ್ರಿಕಾಯಿ ಪಲ್ಯ, ಚಪಾತಿ, ರೊಟ್ಟಿ, ಮೆಣ್ಸಿನ್ಕಾಯಿ, ಮಟನ್ ಸಾರು ಅದ, ಏನ ಶೇಂಗಾದ ಹೋಳ್ಗೆ ಅದ. ಇನ್ನ ನಡ್ದ ನೋಡಿ ಸಾವಕಾಸ ಊಟ. ಅವ ನೋಡಿ ಶೇಂಗಾದ ಹೋಳ್ಗೆ ತಿನ್ನತ್ತ. ಸಂತೋಷ ಶೇಂಗಾದ ಹೋಳ್ಗೆ ಅಂದ್ರೆ ಭಾಳ ಇಷ್ಟ. ಸಣ್ಣಗಿದ್ದಾಗ ಏನೇನ್ ಮಾಡ್ಕೊಂಡು ಹೆಂಗ್ ಎಲ್ಲೆಲ್ಲ ಹಾಕೊಂಡು ಹೋಗ್ತಿದಿ?
ಪಾಣಿಗಿಲ್ದಾವ.
ನಮ್ಮ ಮನೇಲೆ ಫಿಕ್ಸ್ ಇರ್ಲಿಲ್ಲ ಅಂದ್ರೆ ಒಂದು 30-40 ಶೇಂಗಾದ ಹೋಳ್ಗೆ ಬರ್ತಾವೆ ನೋಡು. ಮೊದಲೇ 50-50 ಬರ್ತಿದ್ವು, ನಾನೇ ಬ್ಯಾಡ ಅಂದಿನಿ. ಈ ಸಲ ಎಷ್ಟು ಒಂದು 20 ಬಂದವ ನೋಡು. ಖತಮ್. ನೀವು ಒಬ್ಬನೇ ತಿಂತಾನೆ, ಇವ್ರಿಬ್ರು ಜಾಸ್ತಿ ತಿನ್ನಲ್ಲ. ಯಾಕೋ ಇವ್ರಿಬ್ರು ಇವತ್ತು ಒಂದೊಂದು ತಿಂದಾರ. ಏನು ಕಮ್ಮಿ ಇದ್ದಾಗ ಜಾಸ್ತಿ ರುಚಿ ಇರ್ತಾವಿಲ್ಲ ಅವು. ಅದಕ್ಕಂತಾನೆ ಎಷ್ಟು ಭೀಡ್ ಕಮ್ಮಿ ಇರ್ತದ ಅಷ್ಟೇ ನಮ್ಮ ಲೈಫ್ ಬೆಸ್ಟ್ ಇರ್ತದ. ಎಷ್ಟು ಭೀಡ್ ಜಾಸ್ತಿ ಇರ್ತದ ಅಷ್ಟೇ ನಮ್ಮ ಲೈಫ್ನಾಗ ಪ್ರಾಬ್ಲಮ್ಸ್ ಇರ್ತದ. ಮಾತಿನ ಅರ್ಥ ತಿಕ್ಕೊಂಡ್ರತ್ ನನಗೆ ಅನ್ಸಲಕತ್ತದ. ಬರ್ರಿ ಎಲ್ಲರೂ ಊಟ ಮಾಡೋಣ.
ನೋಡ್ರಿ, ನಮ್ದು ಊಟ ಅದು ಎಲ್ಲ ಆಯಿತು ಆರಾಮ್ಸೆ. ಈಗ ನಾವು ಮಕ್ಕೊಲಕತ್ತೀವಿ. ಅವ್ರು ಮೂರು ಮಂದಿ ಏನು ಏನಂತ ಚಿಕ್ಕು ಮಿಕ್ಕು ಗ್ಲವ್ಸ್ ಸಾಕ್ಸ್ ಹಾಕೊಳಕತ್ತಾರ. ಅವ್ರು ಬಕ್ಕು ಚಾವ್ ಮಾಡ್ಲಕತ್ತಾರ. ಬಕ್ಕು ನಡ್ದದ ಇಬ್ಬರದು. ಸೊ ಹಂಗೆ ನಮ್ದು ಊಟ ಅದು ಎಲ್ಲ ಆಗ್ಯದ ನೋಡ್ರಿ. ಈಗ ನಾವು ಮನ್ಕೊಳಕತ್ತೀವಿ. ಬಟ್ಟೆ ನೋಡ್ರಿ ಇಲ್ಲಿ ಹ್ಯಾಂಗೆ ಒಣಗ್ಸೇನಿ, ಹೀಟ್ರ್ ಬಲ್ಲಿ ಹಾಕ್ಬಿಟ್ಟಿನಿ ರೀ, ಒಗ್ದಿದಲ್ಲ ಇವತ್ತು. ಸೊ ಅದಕ್ಕೋಸ್ಕರ ನೋಡ್ರಿ, ನಮ್ಮ ವಿಡಿಯೋಸ್ಗಳು ಎಲ್ಲರೂ ನೀವು ಕಂಟಿನ್ಯೂ ಆಗಿ ನೋಡ್ರಿ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಓಕೆನಾ? ಅಂಡ ನನ್ನೋರು ತನ್ನೋರು ಅಂದ್ಕೊಂಡು ಬದಕ್ ಬಾಳಮ್ರಿ. ಯಾಕಂದ್ರೆ ನಾಲ್ಕು ಜನ ಜೀವನದ ಹೋದಿಲ್ಲ. ನಿಮ್ಮ ಮನ್ಯಾಗಿಂದೆಲ್ಲ ಹೆಣ್ಮಕ್ಳುಗಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅಂದ್ಕೊಂಡು ಬದಕ್ ಬಾಳಮ್ರಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ. ಎಲ್ಲರೂ ಚಂದಿರ್ರಿ ನನ್ನೋರು ತನ್ನೋರು ಅಂದ್ಕೊಂಡು.